ನಮಸ್ತೆ ಗೆಳೆಯರೆ, welcome back to YouTube channel. ಗೃಹಜ್ಯೋತಿಯ ಯಾವುದೇ ಬಾಕಿ ಉಳಿಸಿಕೊಂಡಿಲ್ಲ ಎಂದು ಮೇಲ್ಮನೆಯಲ್ಲಿ ಸಚಿವರಾಗಿರುವಂತಹ ಜಾರ್ಜ್ ಅವರು ಹೇಳಿಕೊಂಡಿದ್ದಾರೆ. ಗೃಹಜ್ಯೋತಿಗೆ ಎಂಟು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಬಳಕೆಯಾಗಿದೆ, ಯಾವುದೇ ಬಾಕಿ ಇನ್ನೂ ಉಳಿದಿಲ್ಲ ಎಂದು ಸಚಿವರು ಹೇಳಿಕೊಂಡಿದ್ದಾರೆ. ಏನದು ನೋಡೋಣ ಬನ್ನಿ. karnataka ರಾಜ್ಯದಲ್ಲಿ congress ಸರ್ಕಾರವು ಜಾರಿಗೆ ಬರುವಾಗ ಪಂಚಮ ಯೋಜನೆಗಳನ್ನು ಜಾರಿ ಮಾಡಿತ್ತು. ಅದರಲ್ಲಿ ಗೃಹಜ್ಯೋತಿಯು ಒಂದು. ಈಗ gruhajyoti ಬಗ್ಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ತಿಳಿಸಿದ್ದಾರೆ. ಗೃಹಜ್ಯೋತಿಯ ಯೋಜನೆಯಲ್ಲಿ ಶೇಕಡ ಇನ್ನೂರು ಅಡಿ yunit ಉಚಿತವಾಗಿ ನೀಡಲಾಗುತ್ತಿತ್ತು. ಸರ್ಕಾರ ಈ ತನಕ ಒಟ್ಟು ಎಂಟು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳನ್ನು ಹೆಸ್ಕಾಂಗೆ ಪಾವತಿ ಮಾಡಿದ್ದು ಯಾವುದೇ ಬಾಕಿ ಇರುವುದಿಲ್ಲ ಎಂದು ಮೇಲ್ಮನೆಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ತಿಳಿಸಿದ್ದಾರೆ. ಜೆಡಿಎಸ್ನ ಶರಣ ಕೇಳಿದ ಪ್ರಶ್ನೆಗೆ ಉತ್ತರಿಸಿ bescomಗೆ ಮೂರು ಸಾವಿರದ ಎಂಟುನೂರ ಎಂಬತ್ಮೂರು ಕೋಟಿ ರೂಪಾಯಿ, mescom ಎಂಟುನೂರ ತೊಂಬತ್ತೇಳು, sescom ಎಂಟುನೂರ ಎಂಬತ್ತೆಂಟು, hescom ಸಾವಿರದ ಐನೂರ ನಲವತ್ತಾರು, jesca ಒಂಬೈನೂರ ಒಂಬತ್ಮೂರು, hukkeri ಮೂವತ್ತ್ಮೂರು ಕೋಟಿ ರೂಪಾಯಿ ಸರ್ಕಾರ ಪಾವತಿ ಮಾಡಿದೆ ಎಂದು ಹೇಳಿದರು. ಭಾಗ್ಯಜ್ಯೋತಿ ಯೋಜನೆಯಲ್ಲಿ ಕಳೆದ ಸಾಲಿನಲ್ಲಿ ಐದು ಸಾವಿರದ ಒಂಬೈನೂರ ಐವತ್ಮೂರು ಪಾಯಿಂಟ್ ಎಂಟು ಎಂಟು ದಶಲಕ್ಷ yunit ಬಳಕೆಯಾಗಿದ್ದರೆ ಈ ಸಾಲಿನಲ್ಲಿ ಈ ತನಕ ಎರಡು ಸಾವಿರದ ಐನೂರ ಐವತ್ತೆಂಟು ಪಾಯಿಂಟ್ ನಲವತ್ತೊಂದು ದಶಲಕ್ಷ yunit ಬಳಕೆಯಾಗಿದೆ ಎಂದಿದ್ದಾರೆ ಕೆಜೆ ಜಾರ್ಜ್ ಅವರು. ಧನ್ಯವಾದಗಳು.